ಹಿಂದೂ ವಿವಾಹ ನೋಂದಣಿ ಕಾಯ್ದೆಯ ಅಡಿ ವಿವಾಹ ನೋಂದಣಿಗಾಗಿ ಇನ್ಮುಂದೆ ಕಚೇರಿ ಅಲೆದಾಟ ಮಾಡಬೇಕಾಗಿಲ್ಲ. ಮಧ್ಯವರ್ತಿಗಳ ಹಾವಳಿ ತಪ್ಪಿಸಲು ಇನ್ಮುಂದೆ ಆನ್ಲೈನ್ನಲ್ಲೇ ಎಲ್ಲ ಸೌಲಭ್ಯ ಸಿಗಲಿದೆ. ವಿವಾಹದ ನೋಂದಣಿ ಆನ್ಲೈನ್ ಪ್ರಕ್ರಿಯೆ ಜಾರಿಯಾಗೋದು ಯಾವಾಗ? ಇಲ್ಲಿದೆ ನೋಡಿ ಮಾಹಿತಿ.
ಹಿಂದೂ ವಿವಾಹ ನೋಂದಣಿ ಕಾಯ್ದೆಯಡಿ ವಿವಾಹ ನೋಂದಣಿ ಬಯಸುವವರು ಇನ್ನು ಮುಂದೆ ಉಪ ನೋಂದಣಾಧಿಕಾರಿ ಕಚೇರಿಗಳಿಗೆ ಹೋಗುವ ಅಗತ್ಯ ಇಲ್ಲ. ವಧುವರ ಹಾಗೂ ಸಾಕ್ಷಿದಾರರ ಆಧಾರ್ ಸಹಿತ ಇತರ ವಿವರಗಳೊಂದಿಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ ವಿವಾಹ ನೋಂದಣಿ ಪ್ರಮಾಣ ಪತ್ರ ಪಡೆಯಬಹುದು. ಹೌದು, ಕರ್ನಾಟಕ ಸರ್ಕಾರ ಹಿಂದೂ ವಿವಾಹ ಕಾಯ್ದೆ 1955ರ ಅಡಿಯಲ್ಲಿ ವಿವಾಹದ ಆನ್ಲೈನ್ ನೋಂದಣಿ ಸೌಲಭ್ಯವನ್ನ ಪ್ರಾರಂಭ ಮಾಡಿತು. ಮಲ್ಲೇಶ್ವರಂ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಪ್ರಾಯೋಗಿಕವಾಗಿ ಈ ಸೌಲಭ್ಯಕ್ಕೆ ಚಾಲನೆ ನೀಡಿದ್ದಾರೆ. ಅದೇ ರೀತಿ ವಿಶೇಷ ವಿವಾಹ ಕಾಯ್ದೆ 1954ರ ಅಡಿಯಲ್ಲಿ ವಿವಾಹಗಳನ್ನು ನೋಂದಾಯಿಸುವುದಕ್ಕೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನ ಆನ್ಲೈನ್ನಲ್ಲಿ ಮಾಡಲಾಗಿದೆ. ತಿಂಗಳ ಅಂತ್ಯದೊಳಗೆ ರಾಜ್ಯದ ಎಲ್ಲ ಸಬ್ ರಿಜಿಸ್ಟ್ರಾರ್ ಕಚೇರಿಗಳಿಗೂ ಈ ಸೌಲಭ್ಯವನ್ನ ವಿಸ್ತರಿಸಲಾಗುತ್ತೆ. ಆಧಾರ್ ದೃಢೀಕರಣವನ್ನ ನೀಡಲು ಬಯಸುವವರು ಮನೆಯಿಂದಲೇ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬಹುದು. ಆದರೆ ಆಧಾರ್ ದೃಢೀಕರಣವನ್ನ ಮಾಡದಿರುವವರು ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಭೇಟಿ ನೀಡುವ ಮೂಲಕ ತಮ್ಮ ವಿವಾಹವನ್ನ ನೋಂದಾಯಿಸಿಕೊಳ್ಳಬಹುದು. ವಿಶೇಷ ವಿವಾಹ ಕಾಯ್ದೆಯಡಿ ವಿವಾಹಗಳನ್ನು ನೋಂದಾಯಿಸುವುದಕ್ಕೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಆನ್ಲೈನ್ನಲ್ಲಿ ಮಾಡಲಾಗಿದೆ. ಎಲ್ಲ ಅಗತ್ಯ ದಾಖಲೆಗಳನ್ನು ಆನ್ಲೈನ್ನಲ್ಲಿ ಒದಗಿಸಿದ ನಂತರ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ನೋಂದಣಿಗೆ ಭೇಟಿ ನೀಡಬೇಕಾಗತ್ತೆ. ಎನ್ಕಂಬರೆನ್ಸ್ ಪ್ರಮಾಣ ಪತ್ರಕ್ಕೂ ಆನ್ಲೈನ್ ಅರ್ಜಿ. 2004ಕ್ಕಿಂತಲೂ ಮೊದಲು ನೋಂದಾಯಿಸಲಾದ ಆಸ್ತಿಗಳ ಎನ್ಕಂಬರೆನ್ಸ್ ಪ್ರಮಾಣ ಪತ್ರಗಳಿಗಾಗಿ ಅರ್ಜಿ ಸಲ್ಲಿಸುವುದಕ್ಕೆ ಹಾಗೂ ಶುಲ್ಕ ಪಾವತಿಸುವುದಕ್ಕೆ ಈ ಹಿಂದೆ ಉಪ ನೋಂದಣಿ ಕಚೇರಿಗೆ ಹೋಗಿ ಕೊಡಬೇಕಾಗಿತ್ತು. ಆದರೆ ಈಗ ಅರ್ಜಿ ಮತ್ತು ಶುಲ್ಕ ಪಾವತಿಯನ್ನ ಆನ್ಲೈನ್ನಲ್ಲಿ ಮಾಡಬಹುದು. ಎನ್ಕಂಬರೆನ್ಸ್ ಪ್ರಮಾಣ ಪತ್ರ ಅಂದ್ರೇನು? ನೀವು ಭಾರತದಲ್ಲಿ ಆಸ್ತಿಯನ್ನ ಖರೀದಿಸ್ತಾ ಇರುವಾಗ ಪ್ರಶ್ನಾರ್ಹ ಆಸ್ತಿ ಯಾವುದೇ ಕಾನೂನು ಬಾಕಿಗಳನ್ನ ಹೊಂದಿಲ್ಲ ಅಥವಾ ಅಡಮಾನಗಳು, ಯಾವುದೇ ತೆರವುಗೊಳಿಸದ ಸಾಲಗಳಂತಹ ಯಾವುದೇ ವಿತ್ತೀಯ ವಹಿವಾಟುಗಳನ್ನ ಹೊಂದಿಲ್ಲ ಎಂದು ಎನ್ಕಂಬರೆನ್ಸ್ ಪ್ರಮಾಣ ಪತ್ರ ಖಚಿತಪಡಿಸುತ್ತೆ. ಎನ್ಕಂಬರೆನ್ಸ್ ಪ್ರಮಾಣ ಪತ್ರ ಆಸ್ತಿಯ ಮಾಲೀಕತ್ವದ ಪುರಾವೆಯಾಗಿದೆ. 150 ವರ್ಷಗಳ ಆಸ್ತಿ ದಾಖಲೆಗಳ ಪ್ರಮಾಣೀಕೃತ ಪ್ರತಿಗಳನ್ನು ಸಹ ಆನ್ಲೈನ್ನಲ್ಲಿ ಲಭ್ಯವಾಗುವಂತೆ ಮಾಡಲಾಗುತ್ತೆ.
ಎನ್ಕಂಬರೆನ್ಸ್ ಪ್ರಮಾಣ ಪತ್ರದ ರೀತಿಯ ಪ್ರಕ್ರಿಯೆಯಲ್ಲಿ ಸಾರ್ವಜನಿಕರು ಆನ್ಲೈನ್ನಲ್ಲಿ ಪ್ರಮಾಣೀಕೃತ ಪ್ರತಿಗಳಿಗೆ ಅರ್ಜಿ ಸಲ್ಲಿಸಬಹುದು ಮತ್ತು ಪ್ರತಿಗಳನ್ನು ಬಳಕೆದಾರರ ಲಾಗಿನ್ಗೆ ಕಳುಹಿಸಲಾಗುತ್ತೆ. 1857ರಿಂದ ನೋಂದಣಿಯಾಗಿರುವ ಆಸ್ತಿಗಳ ಪ್ರಮಾಣೀಕೃತ ಪ್ರತಿಗಳು ಲಭ್ಯವಿರುತ್ತವೆ ಎಂದು ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಮತ್ತೊಂದು ಹೊಸ ಉಪಕ್ರಮದಲ್ಲಿ ರೈತರು ತಮ್ಮ ಕೃಷಿ ಭೂಮಿಗೆ ಎನ್ಕಂಬರೆನ್ಸ್ ಪ್ರಮಾಣ ಪತ್ರಗಳನ್ನು ಆನ್ಲೈನ್ನಲ್ಲಿ ಪಡೆಯಬಹುದು. ಜಿಐಎಸ್ ಆಧಾರಿತ ಮ್ಯಾಪಿಂಗ್ ಭೂಮಿಯ ವಿವರಗಳನ್ನು ಸ್ವಯಂಚಾಲಿತವಾಗಿ ಅಪ್ಲೋಡ್ ಮಾಡಲು ಸಹಾಯ ಮಾಡುತ್ತೆ. ಪೂರ್ವ ನೋಂದಣಿ ಪರಿಶೀಲನೆಗಳು, ದಾಖಲೆಗಳಲ್ಲಿನ ತಪ್ಪುಗಳು, ಆಸ್ತಿಗಳ ಮೌಲ್ಯಮಾಪನ, ಕಾನೂನು ನಿಯಮಗಳ ತಪ್ಪು ಬಳಕೆ, ಇತರೆ ಸಮಸ್ಯೆಗಳನ್ನು ಸರಿಪಡಿಸೋದಕ್ಕೆ, ಸರ್ಕಾರಿ ಕಚೇರಿ ಅಲೆದಾಟ ತಪ್ಪಿಸೋದಕ್ಕೆ ಸುತ್ತಲೂ ರಾಜ್ಯ ಸರ್ಕಾರ ಆನ್ಲೈನ್ ಪೂರ್ವ ನೋಂದಣಿ ಪರಿಶೀಲನೆ ಮಾಡುವ ಸೌಲಭ್ಯವನ್ನು ಒದಗಿಸುತ್ತೆ. ಹೆಣ್ಣು ಮಕ್ಕಳಿಗೆ ಸಾಮಾಜಿಕ ಭದ್ರತೆ. ವಿವಾಹ ನೋಂದಣಿ ಪ್ರಮಾಣಪತ್ರ ಹೆಣ್ಣು ಮಕ್ಕಳಿಗೆ ಸಾಮಾಜಿಕ ಭದ್ರತೆ ಹಾಗೂ ಆತ್ಮಸಾಕ್ಷಿಯ ಭರವಸೆ ನೀಡುವ ಸರ್ಕಾರಿ ದಾಖಲೆಯಾಗಿದೆ. ವಿದೇಶಗಳಿಗೆ ಪತಿ ಅಥವಾ ಪತ್ನಿಯನ್ನ ಕರೆದೊಯ್ಯಬೇಕಾದ ಸಂದರ್ಭದಲ್ಲಿ ವೀಸಾ ಪಡೆಯಲು ಈ ನೋಂದಣಿ ಪತ್ರ ನೆರವಾಗುತ್ತೆ. ಹಾಗೆಯೇ ಯಾರಾದರೊಬ್ಬರು ಬ್ಯಾಂಕ್ ಡೆಪಾಸಿಟ್ ಅಥವಾ ವಿಮಾ ಪಾಲಿಸಿಯ ಹಣ ಪಡೆಯಲು ಮದುವೆ ನೋಂದಣಿ ಪ್ರಮಾಣ ಪತ್ರ ಉಪಯುಕ್ತವೆನಿಸಿದೆ. ಹಿಂದೂ ವಿವಾಹ ನೋಂದಣಿ ಕಾಯ್ದೆಯು ಹಿಂದೂಗಳು, ಬೌದ್ಧರು, ಸಿಖ್ಖರು, ಆರ್ಯ ಸಮಾಜದ ಅನುಯಾಯಿಗಳಿಗಷ್ಟೇ ಅನ್ವಯಿಸುತ್ತೆ. ಆದರೆ ಹಿಂದೂ ಕಾಯ್ದೆ, ಹಿಂದೂ ಪದ್ಧತಿಗಳನ್ನ ಪಾಲಿಸುವ ಹಿಂದೂ ವಿವಾಹ ನೋಂದಣಿ ಕಾಯ್ದೆ ವ್ಯಾಪ್ತಿಯ ಪ್ರದೇಶಗಳ ಒಳಗೆ ವಾಸಿಸುವವರಿಗೂ ಇದು ಅನ್ವಯಿಸುತ್ತೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.